ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವೇದವ್ಯಾಸಮನೋಭಾವಂ ವ್ಯಂಜಯನ್ ಉದ್ಧರನ್ ಜನಾನ್ ಆನಂದತೀರ್ಥಸುಮುನಿಃ ಭೂಯಾತ್ ತತ್ವವಿರ್ಣಯೇ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿಃ ಭಾಸತಾಂ ನೋ ಹೃದಂಬರೆ. ನ್ಯಾಯಚಂದ್ರಿಕಯಾ ಯುಕ್ತಂ ನ್ಯಾಯಾಮೃತಕಲಾನಿಧಿಂ ತರ್ಕೋಡು ತಾಂಡವಕೃತಿಂ ವ್ಯಾಸರಾಜವಿಧುಂ ಭಜೆ. ತಪೋವಿದ್ಯಾವಿರಕ್ತ್ಯಾದಿಸದ್ಗುಣೌಘಾಕರಾನಹಂ ವಾದಿರಾಜಗುರುನ್ ವಂದೇ ಹಯಗ್ರೀವಪದಾಶ್ರಯಾನ್. ಭಕ್ತಾನಾಂ ಮಾನಸಾಂ ಭೋಜಭಾನವೇ ಕಾಮಧೇನವೇ ನಮತಾಂ ಕಲ್ಪತರವೇ ಜಯೀಂದ್ರಗುರವೇ ನಮಃ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರಗುರವೇ ನಮಃ ಕಾರುಣ್ಯಸಿಂಧವೇ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶವಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಅಸ್ಮದ್ಗುರುಸಮಾರಂಭಾಂ ಟೀಕಾಕೃತ್ಪಾದಮಧ್ಯಗಾಂ ಶ್ರೀಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ನಮಸ್ಸೇ ಗುರೂನ್ ಮಮ. ಶ್ರೀ ಗುರುಭ್ಯೋ ನಮಃ. ಪ್ರಾತಸ್ಮರಣೀಯರಾದ ಪರಮಪೂಜ್ಯ ಶ್ರೀ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರನ್ನು ಭಕ್ತಿಪೂರ್ವಕವಾಗಿ ಸ್ಮರಿಸ್ತಾ, ಹಾಗೆಯೇ ನಮ್ಮ ವಿದ್ಯಾಗುರುವಾಗಿರ್ತಕ್ಕಂತಹ ಶ್ರೀ ಶ್ರೀ ವಿದ್ಯಾಶೀಶ ಶ್ರೀಪಾದಂಗಳವರನ್ನು ಭಕ್ತಿಪೂರ್ವಕವಾಗಿ ನಮಸ್ಕರಿಸ್ತಾ, ವ್ಯಾಸರಾಜ ಮಠದ ಈ ಒಂದು ಆವರಣದಲ್ಲಿ ನಡೀತಾ ಇರತಕ್ಕಂತಹ ನಿರಂತರ ಜ್ಞಾನಯಜ್ಞ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಹರಿಗುರು ಭಕ್ತರನ್ನು ವಂದಿಸ್ತಾ, ಗುರುಗಳ ಆಜ್ಞಾನುಸಾರವಾಗಿ ಈ ಒಂದು ನಿರಂತರ ಪ್ರವಚನ ಮಾಲಿಕೆಯಲ್ಲಿ ತ್ರೈಲೋಕ್ಯ ಗುರುಗಳಾಗಿರ್ತಕ್ಕಂತಹ ಆಚಾರ್ಯ ಮಧ್ವರ ಚರಿತ್ರೆಯನ್ನು ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ಅಜ್ಞಾನೋತ್ಸಾದನಾರ್ಥಂ ಸುರವರ ವಚಸಾ ಸೂಚಿತೋ ರೂಪ್ಯಭರ್ತ್ರಾಂ ಜಾತೋ ಮಧ್ಯಾಲಯಾರ್ಯಾದ್ ಗುರುಮತಿ ತಪಸೋ ವಾಸುದೇವಾಭಿಧಾನಃ ಗೋದಾತ್ರೇ ಮೋಕ್ಷದಾತಾ ರಜತಪತಿಪದಾಸೇವಕೋ ಭೂತಭರ್ತ್ರ ಮಾನ್ಯಪ್ರಾಣಕುಲಿತ್ಥೈರಪಿ ನಿಜ ಸಹಜಾರ್ಪಿತ ಪ್ರೀಯತಾಂ ಮೇ. ನಾರಾಯಣ ಪಂಡಿತಾಚಾರ್ಯರು ಆರಂಭದಲ್ಲಿ
ಶ್ರೀಶಪ್ರೀತ್ಯೈ ಪ್ರಜಾತಃ ಸುಮಹಿತಮಹಿಮಾ ಶ್ರೀಹನುಮಾನ್ನಿದೇಶಾತ್ ರಾಮಸ್ಯೋಲ್ಲಂಘಿತಾಬ್ಧಿಃ ಸಹರಿರಥಗತಃ ಸೇತುನಾಪಿಷ್ಟದುಷ್ಟಃ ಭೂಭೃನ್ನೀ ರಾವಣಾರಿಂ ಪುರಗಮುರ್ದಯಂ ಪೂಜಯಿತ್ವಾ ಸಸೀತಂ ಪಶ್ಯನ್ ಕಿಂ ಪೂರುಷೇತಂ ಸತತಮಪಿ ಮಹಾನ್ ಪ್ರಾಣಮುಖ್ಯೋವತಾನ್ ಮಾಂ.
ಗರುಡ ಶೇಷಾದಿ ಸರ್ವ ದೇವತೆಗಳಿಂದ ಸರ್ವಕಾಲದಲ್ಲಿಯೂ ಪೂಜ್ಯರಾಗಿ ಸೇವಿಸಲ್ಪಡ್ತಾ ಇರತಕ್ಕಂಥ ಮುಖ್ಯ ಪ್ರಾಣದೇವರು ಪರಮಾತ್ಮನ ಅಪ್ಪಣೆಯಂತೆ ದ್ವಾರಪಾಲಕರಾಗಿರ್ತಕ್ಕಂತಹ ಜಯ ವಿಜಯಾದಿ ಇವರ ಶಾಪ ವಿಮೋಚನೆಗೋಸ್ಕರವಾಗಿ ಅವರಿಗೆ ಬಂದ ಅಜ್ಞಾನವನ್ನು ನಾಶ ಮಾಡಿ ಶುದ್ಧ ಜ್ಞಾನವನ್ನು ಕೊಡಲಿಕ್ಕಾಗಿ ಮುಖ್ಯಪ್ರಾಣದೇವರಲ್ಲಿ ಎಲ್ಲ ದೇವತೆಗಳು ಭೂಲೋಕದಲ್ಲಿ ರಾಕ್ಷಸ ಸಂಹಾರವಾಗಲಿಕ್ಕೋಸ್ಕರ ಪರಮಾತ್ಮನ ಪ್ರಧಾನಾಂಗವಾಗಿರತಕ್ಕಂತಹ ಸಕಲ ಜೀವ ಸಮೂಹಕ್ಕೆ ಅಧಿಪತಿಯಾಗಿರತಕ್ಕಂತಹ ಮೋಕ್ಷಯೋಗ್ಯರಾದ ಸಜ್ಜನರಿಗೆ ತ್ರೈಲೋಕ್ಯ ಗುರುವಾಗಿರತಕ್ಕಂತಹ ಮುಖ್ಯಪ್ರಾಣದೇವರು ಹನುಮಂತನಾಗಿ ಅವತರಿಸಿ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಗೆ ಸಹಾಯಕನಾಗುವಂತೆ ದೇವಶ್ರೇಷ್ಠರ ಪ್ರಾರ್ಥನೆಯನ್ನು ಬಹುಮಾನಿಸಲು ನಾರಾಯಣನ ಅಪ್ಪಣೆಯಂತೆ ಕೇಸರಿ ಎಂಬ ವಾನರನಲ್ಲಿ ಅವತರಿಸ್ತಾರೆ. ಕೇಸರಿ ಎಂಬ ವಾನರನಿಗೆ ನಿನಗೆ ವಾಯುದೇವರು ಮಗನಾಗಿ ಜನಿಸಲಿ ಎಂಬ ಋಷಿಗಳು ಕೊಟ್ಟಂತಹ ವರವನ್ನು ಸತ್ಯ ಮಾಡಲಿಕ್ಕೋಸ್ಕರವಾಗಿ ಅಂಜನಾದೇವಿಯು ಶೇಷಾದ್ರಿಯಲ್ಲಿ ದೇಹದಂಡಿಸಿ ಕಠಿಣ ವ್ರತಗಳೊಂದಿಗೆ ಮಾಡ್ತಾ ಇರತಕ್ಕಂತಹ ತಪಸ್ಸಿನ ಫಲದಿಂದ ಮುಖ್ಯವಾಗಿ ಪರಮಾತ್ಮನ ಪ್ರೀತಿಗೋಸ್ಕರ ವಾನರನ ಪತ್ನಿಯಾಗಿರ್ತಕ್ಕಂತಹ ಅಂಜನಾದೇವಿಯ ಶುದ್ಧವಾದ ಗರ್ಭದಲ್ಲಿ ಶುದ್ಧ ಜ್ಞಾನಮೂರ್ತಿಯಾಗಿ ಹನುಮಂತ ಎಂಬ ಹೆಸರಿನಿಂದ ಮುಖ್ಯ ಪ್ರಾಣದೇವರು ಅವತಾರ ಮಾಡ್ತಾರೆ. ಜಗತ್ತಿನಲ್ಲಿ ಪ್ರಸಿದ್ಧವಾಗಿರತಕ್ಕಂತಹ ಯಾವ್ಯಾವ ಗುಣಗಳಿವೆಯೋ ಆಯಾ ಗುಣಗಳಲ್ಲಿ ಯಾವ ಅಂಜನಾಪುತ್ರನನ್ನು ಸಜ್ಜನರು ದೃಷ್ಟಾಂತವಾಗಿ ತೋರಿಸ್ತಾ ಇದ್ರೋ ಅಂತಹ ಆ ಗುಣಗಳಿರುವುದರಿಂದ ಮುಖ್ಯವಾಗಿ ಭಗವದ್ಭಕ್ತರಲ್ಲಿ ಅವರು ಅತ್ಯಂತ ಶ್ರೇಷ್ಠರಾಗಿದ್ದಾರೆ. ಜ್ಞಾನೇ ವಿರಾಗೆ ಹರಿಭಕ್ತಿ ಭಾವೆ ಧೃತಿಸ್ಥಿತಿ ಪ್ರಾಣಬಲೇಶು ಯೋಗೆ ಬುದ್ಧೌ ಚ ನಾನ್ಯೋ ಹನುಮತ್ಸಮಾನಃ ಪುಮಾನ್ ಕದಾಚಿತ್ ಕ್ವಚ ಕಶ್ಚನೈವ ಎಂಬ ಪ್ರಮಾಣದಿಂದ ಹನುಮಂತ ದೇವರಲ್ಲಿ ಸರ್ವ ಗುಣಗಳಿರುವುದರಿಂದ ಅಂಜನಾದೇವಿ ಪುತ್ರನಿಗೆ ಹನುಮಂತ ಅಂತ ಹೆಸರು ಸಾರ್ಥಕವಾಯಿತು. ಇಂತಹ ಮುಖ್ಯಪ್ರಾಣದೇವರು ಶ್ರೀರಾಮಚಂದ್ರನ ಅಪ್ಪಣೆಯಂತೆ ಸಮುದ್ರವನ್ನು ದಾಟಿ ಸರ್ವ ಕಪಿಗಳಿಂದ ಕೂಡಿಕೊಂಡು ರಾಮದೇವರಿಂದ ಸಹಿತರಾಗಿ ಸೇತುವೆ ಮೂಲಕವಾಗಿ ಲಂಕೆಗೆ ಹೋಗಿ ಅಲ್ಲಿರ್ತಕ್ಕಂತಹ ದುಷ್ಟರಾದ ರಾವಣಾದಿಗಳನ್ನು ನಿಗ್ರಹ ಮಾಡಿರುವಂಥದ್ದು, ಗಂಧಮಾದನ ಪರ್ವತವನ್ನು ತಂದು ಲಕ್ಷ್ಮಣಾದಿಗಳನ್ನು ಬದುಕಿಸಿದ್ದು, ಎಲ್ಲ ವಿಚಾರವನ್ನು ಈ ಶ್ಲೋಕದಲ್ಲಿ ನಾರಾಯಣ ಪಂಡಿತಾಚಾರ್ಯರು ಸಂಗ್ರಹಿಸ್ತಾರೆ.
ಅನಂತರ ಅಯೋಧ್ಯಾಪತಿಯಾಗಿರತಕ್ಕಂತಹ ಶ್ರೀರಾಮ ಪಟ್ಟಾಭಿಷಿಕ್ತನಾದ ಮೇಲೆ ಆ ಸೀತಾರಾಮಚಂದ್ರರನ್ನು ವಿಶೇಷವಾಗಿ ನವವಿಧ ಭಕ್ತಿಯಿಂದ ಸೇವೆಯನ್ನು ಮಾಡಿ ಅವರ ಕೃಪೆಗೆ ಪಾತ್ರರಾಗ್ತಾರೆ. ಪಟ್ಟಾಭಿಷಿಕ್ತನಾಗಿರ್ತಕ್ಕಂತಹ ರಾಮ ಅಲ್ಲಿರ್ತಕ್ಕಂತಹ ಎಲ್ಲರಿಗೂ ಪಾರಿತೋಷಕವನ್ನು ಕೊಟ್ಟಾಗ ಮುಖ್ಯಪ್ರಾಣದೇವರ ನಿಷ್ಕಾಮ ಸೇವೆಗೆ ಮೆಚ್ಚಿ ಸೀತೆಯು ಶ್ರೀರಾಮಚಂದ್ರನಿಗೆ ಕೊಟ್ಟಂತಹ ಮಣಿಮಂಜುಮಾಲ ಎಂಬ ರತ್ನಮಾಲೆಯನ್ನು ಹನುಮಂತನ ಕೊರಳಿಗೆ ಹಾಕ್ತಾಳೆ. ಅದರ ಜೊತೆಗೆ ಲಕ್ಷ್ಮೀನಾರಾಯಣರ ಅನಂತ ಕಾರುಣ್ಯವನ್ನು, ಸಹಭೋಗವನ್ನು, ಬ್ರಹ್ಮ ಪದವಿಯನ್ನು ಶ್ರೀರಾಮ ಮುಖ್ಯಪ್ರಾಣದೇವರಿಗೆ ಅನುಗ್ರಹಿಸ್ತಾನೆ. ಇಂತಹ ಹನುಮಂತ ದೇವರನ್ನು ಅಗಸ್ತ್ಯರು ಮುಂದೆ ಅವರು ಅವತಾರವೆತ್ತಿ ಶ್ರೀಮದಾಚಾರ್ಯರಾಗಿ ಬಂದಾಗ ಈ ಅನುವ್ಯಾಖ್ಯಾನ, ಭಾಷ್ಯ, ಅಣುಭಾಷ್ಯ ಮೊದಲಾದವುಗಳನ್ನು ರಚಿಸ್ತಾರೆ ಎಂಬುದನ್ನು ಅಗಸ್ತ್ಯರು ಹೇಳ್ತಾರೆ. ಅದು ರಾಮಾಯಣದಲ್ಲಿ ಸಂಗ್ರಹಿತವಾಗಿದೆ. ಇಂಥ ಹನುಮಂತ ದೇವರು ರಾಮಚಂದ್ರ ಪರಂಧಾಮಕ್ಕೆ ಹೋದ ಮೇಲೆ ಅವರ ಆಜ್ಞಾನುಸಾರವಾಗಿ ರಾಮಚರಿತ್ರೆ ಎಂಬ ಅಮೃತದಲ್ಲಿ ಮುಳುಗಿದವರಾಗಿ ತನ್ನ ಸ್ವಾಮಿಯಾಗಿರ್ತಕ್ಕಂತಹ ರಾಮನನ್ನು ಸೇವಿಸ್ತಾ ಸುಜೀವಿಗಳ ಉದ್ಧಾರಕ್ಕೋಸ್ಕರ ಕಿಂಪುರುಷ ಖಂಡದಲ್ಲಿ ಆ ರಾಮನನ್ನು ಅಪರೋಕ್ಷವಾಗಿ ನೋಡುತ್ತಾ ಇಂದಿಗೂ ವಾಸ ಮಾಡ್ತಾ ಇರತಕ್ಕಂತಹ ಮುಖ್ಯಪ್ರಾಣದೇವರು ನಮ್ಮನ್ನು ರಕ್ಷಿಸಲಿ ಎಂಬುದಾಗಿ ನಾರಾಯಣ ಪಂಡಿತಾಚಾರ್ಯರು ಆರಂಭದ ಈ ಶ್ಲೋಕದಲ್ಲಿ ಹನುಮದ ಅವತಾರವನ್ನು ಸಂಗ್ರಹ ಮಾಡಿದ್ದಾರೆ. ಮುಂದೆ ಈ ಹನುಮನೇ ಕೃಷ್ಣ ವೇದವ್ಯಾಸರ ಪ್ರೀತ್ಯಾಸ್ಪದವಾದ ಸೇವೆಗೋಸ್ಕರವಾಗಿ ಹಾಗೂ ಅಜ್ಞಾನಾದಿ ಅಂಧಕಾರವನ್ನೇ ಹೊತ್ತು ಜನಿಸಿದಂತಹ ದುರ್ಯೋಧನ, ಮಣಿಮಂತ ಮೊದಲಾದ ದೈತ್ಯರ ಸಂಹಾರಕ್ಕೋಸ್ಕರವಾಗಿ ಭೀಮನಾಗಿ ಅವತರಿಸ್ತಾರೆ. ಒಮ್ಮೆ ಕುಂತಿದೇವಿ ಭೀಮಸೇನ ಮಗುವಾಗಿದ್ದಾಗ ಹಿಮಾಲಯದಲ್ಲಿ ಬದರಿಂದ ಸುಮಾರು 10-15 ಕಿಲೋಮೀಟರ್ ದೂರವಿರತಕ್ಕಂತಹ ಪಾಂಡುಕೇಶ್ವರ ಪರ್ವತದಲ್ಲಿ ಕುಳಿತಿರುವಾಗ ಮಗು ಜಾರಿ ಬಿದ್ದು ಹೋಗ್ತದೆ. ಗಾಬರಿಯಿಂದ ಮಗು ಏನಾಯಿತು ಅಂತ ನೋಡುವಷ್ಟರಲ್ಲಿ ಭೀಮಸೇನ ದೇವರಿಗೆ ಯಾವ ತೊಂದರೆ ಆಗೋದಿಲ್ಲ. ಅವರು ಬಿದ್ದಂತಹ ಕಲ್ಲು 100 ಹೋಳಾಗಿ ಸೀಳಿ ಹೋಗಿರ್ತದೆ. ಇದರಿಂದ ಗೊತ್ತಾಗುತ್ತೆ ಭೀಮಸೇನ ದೇವರು ಅಭೇದ್ಯ ಗಾತ್ರರು, ವಜ್ರಕ್ಕಿಂತ ಕಠಿಣವಾಗಿರತಕ್ಕಂತಹ ದೇಹವುಳ್ಳರೆಂಬುದಾಗಿ ಗೊತ್ತಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಸಾಕ್ಷಾತ್ತಾಗಿ ಬಲನಾಮಕ ಮುಖ್ಯಪ್ರಾಣದೇವರ ಎರಡನೇ ಅವತಾರ ಎಂಬುದು ಗೊತ್ತಾಗತ್ತೆ. ಇಂತಹ ಕಠಿಣವಾದ ಶರೀರವನ್ನು ಹೊಂದಿದಂತಹ ಭೀಮಸೇನ ದೇವರನ್ನು ಕಂಡು ದುರ್ಯೋಧನಾದಿಗಳು ಇವರನ್ನು ಮುಂದೆ ನಿಂತು ಜಯಿಸಲಾಗದೆ ಹೆದರಿ ಅಸಹಾಯಕರಾಗಿ ಇವರನ್ನು ಸಂಹಾರ ಮಾಡಲಿಕ್ಕೆ ನಾನಾ ತಂತ್ರಗಳನ್ನು ಅರಸ್ತಾರೆ. ಹತ್ವಾ ದುರ್ಯೋಧನ ಭೀಮಃ ಅಭೂದ್ಯೋ ನಭೇದ್ಯಃ ಚಕಿತ ರಿಪುಕೃತಾ ಪತ್ಪ್ರಣೋದಿ ಸಲೀಲಂ. ಯಾವ ವಾಯುದೇವರು ಭೀಮದೇವರಾಗಿ ಅವತರಿಸಿದರೋ ಈ ನಭೇದ್ಯ ಅಂದರೆ ನಾಶ ಮಾಡುವ ಕುತಂತ್ರಗಳಿಗೆ ಅಸಾಧ್ಯರೋ, ವಜ್ರಕಾಯರೋ, ಅಂತಹ ಇವರು ದುರ್ಯೋಧನಾದಿಗಳಿಂದ ಮಾಡಲ್ಪಟ್ಟಂತಹ ಯಾವುದೇ ಆಪತ್ತು ಅದನ್ನು ಸಲೀಲಂ ಪ್ರಣೋದಿ, ಅವರು ವಿಷಪ್ರಾಶನ ಮಾಡಿಸ್ತಾರೆ, ವಿಷ ಹಾಕ್ತಾರೆ, ಹಾವುಗಳಿಂದ ಕಚ್ಚಿಸ್ತಾರೆ, ಮಲಗಿರುವಾಗ ಕಬ್ಬಿಣದ ಸರಪಳಿಯಿಂದ ಬಂಧಿಸಿ ಗಂಗಾನದಿಯಲ್ಲಿ ಹಾಕ್ತಾರೆ, ಅನೇಕ ಆಭಿಚಾರ ಮಾಂತ್ರಿಕರಿಂದ ಮಂತ್ರ ಹಾಕಿಸ್ತಾರೆ. ಇವೇ ಮೊದಲಾದ ಕುತಂತ್ರಗಳನ್ನು ಮಾಡಿ ಇವರಿಗೆ ಆಪತ್ತುಗಳನ್ನು ತಂದೊಡ್ಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದೆಲ್ಲವನ್ನು ಕೂಡ ಪ್ರಣೋದಿ ಸಹಜವಾಗಿ ತಿರಸ್ಕರಿಸಿದರು, ಅನಾಯಾಸವಾಗಿ ಅದನ್ನೆಲ್ಲ ತಿರಸ್ಕರಿಸಿದರು. ಯಾಕೆಂದರೆ ಇವರಿಗೆ ಯಾವ ಆಪತ್ತು ಇಲ್ಲ. ಸಂಸಿದ್ಧ ಸಪ್ತಕೋಟಿ ಮಹಾಮಂತ್ರಾಣಾಂ ಎಂಬುದಾಗಿ ರಾಯರು ಪ್ರಾತಃಸಂಕಲ್ಪದಲ್ಲಿ ವರ್ಣಿಸಿದ್ದಾರೆ. ಇಂತಹ ಜೀವೋತ್ತಮರಾಗಿರ್ತಕ್ಕಂತಹ ವಾಯುದೇವರಿಗೆ ಜೀವಾಧಮರಿಂದ ಮಾಡಿದ ಯಾವ ಕುತಂತ್ರಗಳು ಯಾವ ರೀತಿಯಿಂದಲೂ ಅವುಗಳು ಕನಸಿನಲ್ಲೂ ಪರಿಣಮಿಸುವುದಿಲ್ಲ. ಇಂತಹ ಭೀಮಸೇನ ದೇವರು ಸಲೀಲಂ ಅನಾಯಾಸವಾಗಿ ಹಿಡಿಂಬಾಸುರ, ಬಕಾಸುರ ಮುಂತಾದವರನ್ನು ಕೊಂದು ತಮ್ಮ ಪ್ರತಿಯೊಂದು ಕಾರ್ಯಗಳನ್ನು ಕೂಡ ಪರಮಾತ್ಮ ಪ್ರೀತ್ಯರ್ಥವಾಗಿ ಮಾಡಿ ಲೋಕ ಶಿಕ್ಷಣಾರ್ಥವಾಗಿ ನಿಜವಾದ ಸಾಧಕರಿಗೆ ಪರಮಾತ್ಮನನ್ನು ಸ್ವದೇಹದಲ್ಲಿ ಹೇಗೆ ಕಾಣಬೇಕು ಎಂಬುದನ್ನು ತೋರಿಸಿಕೊಟ್ಟವರು. ಅನಂತರ ಹತ್ವಾ ದುರ್ಯೋಧನಾದೀನ್ ಸ್ವಪದಮಧಿಗತೋ ಯದ್ವಿಷಃ ಕ್ರೋಧತಂತ್ರ.
ಅನಾದಿ ಕಾಲದಿಂದಲೂ ದ್ವೇಷವನ್ನು ಮಾಡ್ತಾ ಬಂದಿರತಕ್ಕಂತಹ ಮಣಿಮಂತ ಮೊದಲಾದ ದೈತ್ಯರನ್ನು ಸಂಹಾರ ಮಾಡಿ, ಕೀಚಕ ದುರ್ಯೋಧನಾದಿ 100 ಜನ ಸಹೋದರರನ್ನು ಸಂಹಾರ ಮಾಡಿ, ಅಂದಿನ ಕಾಲದ ಸಾತ್ವಿಕ ಸಾಧಕರಿಗೆ ಜ್ಞಾನದೀಪವಾಗಿ ತಮ್ಮ ಜೀವನವನ್ನು ನಡೆಸಿ ಪರಮಾತ್ಮನ ಆಜ್ಞಾನುಸಾರವಾಗಿ ತಮ್ಮ ಲೋಕಕ್ಕೆ ಹೋಗಿ ಸೇರಿದವರು. ಇಂತಹ ಭೀಮಸೇನ ದೇವರು ಮತ್ತೆ ಕಲಿಯುಗದ ಪ್ರಭಾವದಿಂದ, ಕಲಿಯುಗದಲ್ಲಿ ಕಲಿಕಾಲದ ಪ್ರಾಬಲ್ಯದಿಂದಾಗಿ ಭೀಮಸೇನ ದೇವರನ್ನು ಕನಸಿನಲ್ಲೂ ಜಯಿಸಲಾಗದಂತಹ ಮಣಿಮಂತ ಮೊದಲಾದ ದೈತ್ಯರು ಈ ಶುದ್ಧ ಜ್ಞಾನವನ್ನು ಕಂಡು ಸಹಿಸಲಾಗದೆ ಪರಮಾತ್ಮನ ವಿಷಯಕವಾಗಿ ಅನ್ಯಥಾ ಜ್ಞಾನವನ್ನು ಪ್ರಚಾರ ಮಾಡಲಿಕ್ಕೋಸ್ಕರ ಹರಿವಾಯುಗಳನ್ನು ಪುನಃ ಒಂದು ರೀತಿ ದ್ವೇಷ ಮಾಡುವ ನೆಪದಲ್ಲಿ ಭಗವದ್ಭಕ್ತರ ನಿಜವಾದ ಸಾಧನೆಯ ಮಾರ್ಗವನ್ನು ತಪ್ಪಿಸಿದರು. ಅಂತಹ ಈ ಭರತ ಭೂಮಿಯಲ್ಲಿ ಜನಿಸಿ 21 ಕುಭಾಷ್ಯಗಳನ್ನು ರಚನೆ ಮಾಡಿ ಅಂದು ಭೀಮಸೇನ ದೇವರಿಂದ ಪರಾಜಿತರಾಗಿರತಕ್ಕಂತಹ ಅವರೆಲ್ಲ ಭೂಮಿಯಲ್ಲಿ ವ್ಯಾಪಿಸಿ ತತ್ವಜ್ಞಾನದ ಪ್ರಪಂಚವನ್ನು ಅಂಧಕಾರವನ್ನಾಗಿ ಮಾಡಿದರು. ಪರಮಾತ್ಮನ ಸಂಕಲ್ಪವನ್ನು ಎಲ್ಲ ಕಾಲದಲ್ಲಿಯೂ ಎಲ್ಲ ಜೀವರಲ್ಲಿರುವ ಪರಮಾತ್ಮನ ಸೇವೆಯನ್ನು ಮಾಡತಕ್ಕಂಥ ಮುಖ್ಯ ಪ್ರಾಣದೇವರು ದುರ್ಜನರ ಶಿಕ್ಷಕರಾಗಿ, ಸಜ್ಜನರ ಸಂರಕ್ಷಕರಾಗಿ ತಮ್ಮ ಮೂರನೆಯ ಅವತಾರಕ್ಕೆ ತಾವೇ ಭೂಮಿಕೆಯನ್ನು ಪರಮಾತ್ಮನ ಆಜ್ಞಾನುಸಾರವಾಗಿ ರಚಿಸಿಕೊಂಡರು. ಹೀಗೆ ಭೀಮಸೇನ ಮುಖ್ಯಪ್ರಾಣದೇವರ ದ್ವಿತೀಯ ಅವತಾರವಾಗಿರತಕ್ಕಂತಹ ಭೀಮಸೇನ ದೇವರು ನಮ್ಮನ್ನು ರಕ್ಷಣೆ ಮಾಡಲಿ ಎಂಬುದಾಗಿ ನಾರಾಯಣ ಪಂಡಿತಾಚಾರ್ಯರು ಈ ಎರಡನೇ ಶ್ಲೋಕದಲ್ಲಿ ಭೀಮಸೇನ ದೇವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದೆ ಅಜ್ಞಾನೋತ್ಸಾಧನಾರ್ಥಂ ಸುರವರ ವಚಸಾ ಸೂಚಿತೋ ರೂಪ್ಯಭರ್ತ್ರ. ಮುಂದೆ ಕಲಿಯುಗ ಪ್ರಾರಂಭವಾಗಿ 4339 ವರ್ಷ ಕಳೆದಾಗ ವಿಳಂಬನಾಮ ಸಂವತ್ಸರ ಕ್ರಿಸ್ತಶಕ 1238 ಅಶ್ವಯುಜ ಶುದ್ಧ ದಶಮಿ ಬುಧವಾರ ಮಧ್ಯಾಹ್ನ ಮೂರನೆಯ ಅವತಾರ, ವಾಯುದೇವರ ಮೂರನೆಯ ಅವತಾರವಾಗುತ್ತೆ.
ಮಾತಾಪಿತೃಗಳು ಮಗುವಿಗೆ ವಾಸುದೇವ ಅಂತ ನಾಮಕರಣ ಮಾಡ್ತಾರೆ. ವಾಸುದೇವ ಮುಂದೆ ಅಚ್ಯುತ ಪ್ರಜ್ಞರಿಂದ ಸನ್ಯಾಸ ಸ್ವೀಕಾರ ಮಾಡ್ತಾರೆ. ಬಾಲಯತಿಯಾಗಿರ್ತಕ್ಕಂತಹ ಪೂರ್ಣಪ್ರಜ್ಞರ ಲೋಕೋತ್ತರವಾಗಿರತಕ್ಕಂತಹ ಪ್ರತಿಭೆಯನ್ನು ಕಂಡ ಅಚ್ಯುತ ಪ್ರಜ್ಞರು ಅವರಿಗೆ ವೇದಾಂತ ಸಾಮ್ರಾಜ್ಯವನ್ನಿತ್ತು ಆನಂದತೀರ್ಥ ಎಂಬ ನಾಮಕರಣ ಮಾಡ್ತಾರೆ. ಅಂತಹ ಆನಂದತೀರ್ಥರ ಅವತಾರ ವಿಚಾರ ಹಾಗೂ ಅವರ ಚರಿತ್ರೆಯನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಮುಂದಿನ ಉಪನ್ಯಾಸವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.